ಹೇ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಸೊ ಯಾರ್ಯಾರು ಟೆಂತ್ ಪಾಸ್ ಆಗಿದ್ದೀರಾ, ಫಸ್ಟ್ ಪಿ ಯು ಸಿ pass ಆಗಿದ್ದೀರಾ, ಹಾಗೆ second P U C pass ಆಗಿದ್ದೀರಾ, ಸೊ ಅವರಿಗೆ ಒಂದು Good News ಇದೆ. ಏನಪ್ಪ ಅಂದರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಸೊ ಐವತ್ತೊಂಬತ್ತು ಹುದ್ದೆಗಳೇನಿದೆ, ಸೊ ಅದು ಹತ್ತನೇ ಮೇಲೆ ನಿಮಗೆ ಜಿಲ್ಲಾ ನ್ಯಾಯಾಲಯದಲ್ಲಿ ಕರೆದಿದ್ದಾರೆ, ಓಕೆನಾ. ಸೊ ಓನ್ಲಿ ನೀವು ಟೆಂತ್ ಪಾಸ್ ಆಗಿದ್ದರೆ ನೀವು ಅಂದರೆ ಜಿಲ್ಲಾ ನ್ಯಾಯಾಲಯದಲ್ಲಿ ನೀವು ಅಪ್ಲಿಕೇಶನ್ನ ಡನ್ ಮಾಡ್ಕೊಳ್ಬೋದು. ಸೊ ನಾನು ಇದನ್ನು ಯಾಕೆ ಇಂಪಾರ್ಟೆಂಟ್ ಆದ ಒಂದು ನ್ಯೂಸ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಒಂದು Good News ನಿಮಗೆ. ಸೊ ನೀವು ಟೆಂತ್ ಪಾಸ್ ಆದರೆ ನಿಮಗೆ ಒಂದು ಬಂಪರ್ ಉದ್ಯೋಗ ಇಲ್ಲಿ ಜಿಲ್ಲಾ ನ್ಯಾಯಾಲಯದಲ್ಲಿ ಸಿಗುತ್ತೆ, ಓಕೆನಾ. ಸೊ ಇದು ವಾರ್ಡನ್ ಪ್ಯೂನ್ ಹುದ್ದೆಗಳು ಆಗಿರುತ್ತೆ. ಸೊ ನೀವು ಟೆಂತ್ ಪಾಸ್ ಆದರೆ ಈ ಒಂದು ಅಪ್ಲಿಕೇಶನ್ಗೆ ಡನ್ ಮಾಡ್ಬೋದು. ನೀವು ಟೆಂತ್ ಆದರೂ ಅಂದರೆ ಒಟ್ಟಿನಲ್ಲಿ ಇದು ಟೆಂತ್ ಪಾಸ್ ಆದವ್ರಿಗೆ ಇದೆ. ನೀವು ಫಸ್ಟ್ ಪಿ ಯು ಸಿಯಲ್ಲಿ ಓದ್ತಾ ಇದ್ರು ನಡೆಯುತ್ತೆ, second P U C pass ಆದರೂ ನಡೆಯುತ್ತೆ, ನೀವು ಡಿಗ್ರಿ ಮಾಡ್ತಾ ಇದ್ರು ನಡೆಯುತ್ತೆ. ಸೊ ಏನೇ ನೀವು ಮಾಡ್ತಾ ಇದ್ರು ನೀವು ಟೆಂತ್ ಪಾಸ್ ಆಗಿರಬೇಕು. ಫಸ್ಟ್ ಆಫ್ ಆಲ್ ಇದಕ್ಕೆ ಟೆಂತ್ ಪಾಸ್ ಆಗಿದ್ರೆ ನೀವು ಈ ಒಂದು ಅಪ್ಲಿಕೇಶನ್ನ ಡನ್ ಮಾಡ್ಬೋದು. ಸೊ ಇದು ಆಫಿಷಿಯಲ್ ಆಗಿ ಡಿಸ್ಟಿಕ್ ಕೋರ್ಟಿಂದ ನಿಮಗೆ ನೋಟಿಫಿಕೇಷನ್ ಬಂದಿದೆ ಸದ್ಯಕ್ಕೆ. ಸೊ ನಾನು ಭಾಳ ದಿವಸದಿಂದ ಜಾಬ್ನ ನೋಟಿಫಿಕೇಷನ್ನ ವೀಡಿಯೋಸ್ ಹಾಕ್ತಾ ಇಲ್ಲ. ಸೊ ಇದು ನಿಮಗೆ ಒಂದು ಅಂದರೆ ಅದ್ಭುತವಾದ ವಿಡಿಯೋ ಆಗಿರುತ್ತೆ ಅಂತ ನಾನು ನಿಮಗೆ ಈ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ನೀವು ಟೆಂತ್ ಪಾಸ್ ಆದಮೇಲೆ ಯಾರ್ಯಾರು ಜಾಬ್ ಹುಡುಕ್ತಾ ಇದ್ದಾರಲ್ಲ, ಸೊ ಅವ್ರಿಗೆ ಈ ಒಂದು ಜಾಬಿಂದ ಭಾಳಷ್ಟು ನಿಮಗೆ ಯೂಸ್ ಆಗುತ್ತೆ. ಸೊ ನೀವು ಈ ಒಂದು ಅಪ್ಲಿಕೇಶನ್ನ ಡನ್ ಮಾಡಬೇಕಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ನ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ನೀವು ನಂಗೆ ಕಾಲ್ ಮಾಡಿಬಿಟ್ಟು ನೀವು ಅಪ್ಲಿಕೇಶನ್ನ ಡನ್ ಮಾಡ್ಬೋದು. ಅಥವಾ ನಾವು ನಮ್ಮ ಒಂದು ಗ್ರೂಪ್ ಇದೆ, ಸೊ ಅಲ್ಲಿ ಜಾಯ್ನ್ ಮಾಡಿಬಿಟ್ಟು ನೀವು ನನ್ನ ಒಂದು ಅಂದರೆ ಗ್ರೂಪ್ ಅಡ್ಮಿನ್ ಏನಿದೆ, ಸೊ ಅದು ಅಲ್ಲಿ ನನ್ನ ನಂಬರ್ ಇರುತ್ತೆ. ಸೊ ಅಲ್ಲಿಂದ ನೀವು ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಸೊ ಈ ಒಂದು ಹುದ್ದೆನ ಎಲ್ಲರೂ ಕೂಡ ಹಾಕಿ. ಸೊ ಯಾಕಂದರೆ ಈಗ ಪ್ರಿಪರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ಸ್ಗಳು ಏನು ನೋಡ್ತಾ ಇದ್ದೀರಲ್ಲ, ಸೊ ಅದ್ರ ಜೊತೆಗೇ ನೀವು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಡನ್ ಮಾಡಿಕೊಂಡು ನೀವು ಹೆಚ್ಚಿನ ಒಂದು ಜಾಬ್ ಅಪರ್ಚುನಿಟೀಸ್ ಅಪರ್ಚುನಿಟೀಸ್ನ ಬೇಗ ಪಡೆದುಕೊಳ್ಬೋದು. ಸೊ ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಹಾಗೆ ನೀವು ನನಗೆ ಗ್ರೂಪಿಂದನೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ರಿಗೂ ಧನ್ಯವಾದಗಳು. ಸೊ ಎಲ್ರಿಗೂ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋಗಳಲ್ಲಿ ಸಿಗೋಣ.